ಹಾಯ್, ಹಲೋ, ನಮಸ್ಕಾರ. ಇವತ್ತು ನಮ್ಮ ಮನೇಲಿ ಭೀಮನ ಅಮಾವಾಸ್ಯೆ ವ್ರತನ ಆಚರಿಸ್ತಾ ಇದ್ದೀವಿ. ಶಿವ ಪಾರ್ವತಿಯವರ ಫೋಟೋ ಇಟ್ಟು ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕಿ ಅದ್ರ ಮೇಲೆ ಫೋಟೋ ಇಟ್ಟು ದೀಪ ಇಟ್ಟು ಪೂಜೆ ಮಾಡೋದು.
ಇದು ನಮ್ಮನೆ ಭೀಮನ ಅಮಾವಾಸ್ಯೆಗೆ ಪೂಜೆ ಮಾಡಿರೋದು. ಶಿವ ಪಾರ್ವತಿ ಫೋಟೋ ಇಟ್ಟು, ಅಕ್ಕಿ ಒಳಗಡೆ ಶಿವ ಪಾರ್ವತಿ ಫೋಟೋ ಇಟ್ಟು, ಅದರೊಳಗಡೆ
ನೆಕ್ಸ್ಟು ನಾವುಗಳೆಲ್ಲ ವ್ರತನ ಆಚರಿಸೋದು. ಇದು ನಮ್ಮ ಮನೇಲಿ ಪ್ರತಿ ವರ್ಷವೂ ವಾಡಿಕೆ. ಸೊ ಹಾಗಾಗಿ ದೇವ್ರ ಮನೇಲಿ ಇಷ್ಟು ಪೂಜೆ ಮಾಡಿದ್ದೀವಿ.
ದೀಪ ಎಲ್ಲ ಇಟ್ಟು ಪೂಜೆ ಮಾಡಿರೋದು.
ಅದಾದಮೇಲೆ ನಮ್ಮ ಗಂಡಂದಿರ ಕಾಲು ತೊಳೆದು ಪೂಜೆ ಮಾಡಿ ಅವರ ಆಶೀರ್ವಾದನ ಪಡ್ಕೋತೀವಿ. ಈ ಥರದ್ದೆಲ್ಲ ಮಾಡೋದು ನನಗೂ ಖುಷಿನೇ. ನಮ್ಮ ಅತ್ತೆ ಹೇಳ್ತಿರ್ತಾರೆ ಕೆಲವೊಂದೊಂದು, ನಾನು ಎಲ್ಲನೂ ಪಾಲಿಸ್ತಾನೆ ಇದ್ರೂ ಕೆಲವೊಂದೊಂದು ಮಾತ್ರ ಪಾಲಿಸೇ ಪಾಲಿಸ್ತೀನಿ. ಇವಾಗ ಫಸ್ಟ್ ನಮ್ಮ ಅತ್ತೆ ಮಾಡ್ತಾ ಇದ್ದಾರೆ. ನಾವು ಯಾವಾಗಲೂ ಯೂಶ್ವಲಿ ದೇವ್ರ ಮನೆ ಮುಂದೆ ಸ್ಪೇಸ್ ಇದೆಯಲ್ಲ ಅಲ್ಲೇ ಕುತ್ಕೋತಿದ್ದು. ಬಟ್ ಅಲ್ಲೇನೋ ಇಟ್ಟಿದ್ದು ಮೂಟೆಗಳೆಲ್ಲ ಮತ್ತೆ ಏನಕ್ಕೆ ತೆಗಿಯೋದು ಅಂತೇಳಿ ಇಲ್ಲಿ ಮಾಡ್ತಿದ್ದೀವಿ. ಇದು ನಮ್ಮ ರೇಷುನೇ ಮಾಡಿರೋ ವಿಡಿಯೋ. ಎಷ್ಟು ಚೆನ್ನಾಗಿ ಮಾಡಿದ್ದಾನೆ ನೋಡಿ, ಪರವಾಗಿಲ್ಲ, ಇಷ್ಟು ಮಾಡಿದ್ರೂ ಓಕೆ. ಅವರು ಇಬ್ಬರು ಓದ್ಕೋತಾ ಇದ್ದರು ಬೆಳಗ್ಗೆನೇ, ಅವತ್ತು ಆಟ ಆಡಿಕೊಂಡು ಇದು ಮಾಡ್ತಿದ್ರು. ಸಂಡೇ ಆಗಿರೋದ್ರಿಂದ ಮಕ್ಳಿಗೂ ರಜೆ ಇತ್ತು. ನಮ್ಮ ಮಾವ ಮಾಡಿಸ್ಕೋತಾ ಇದ್ದಾರೆ. ನಮ್ಮ ಅತ್ತೆಗೆ ಕೆಳಗಡೆ ಕುತ್ಕೊಳ್ಳೋಕ್ಕಾಗಲ್ಲ. ಸೊ ಹಂಗಾಗಿ ಒಂದು ಚಿಕ್ಕ ಚೇರ್ ಹಾಕ್ಕೊಂಡು ಮೇಲ್ಗಡೆ ಕುತ್ಕೊಂಡು ಅಲ್ಲ ಮಾಡಬೇಕು ಅಂತ ಎಲ್ಲನೂ ಮಾಡ್ತಾರಲ್ಲ, ಅದೇ ಖುಷಿ ನನಗೆ. ಕೆಲವೊಂದೊಂದು ಸಲ ನನಗೆ ಜಲಸಾಗುತ್ತೆ, ಏನು ಇಷ್ಟೊಂದು ಮಾಡ್ತೀರಲ್ಲ ನನಗೆ ಹೇಳ್ಕೊಡಲ್ಲ ಹಾಗೆ ಹೇಗೆ ಅಂತಿರ್ತೀನಿ. ಅವರು ನೀನು ಕಲಿತೀಯ ಸುಮ್ಮನಿರು ನಾನು ನೋಡ್ಕೊಂಡು ಹಾಗೆ ಹಿಂಗೆ ಅಂತಾರೆ. ಕೆಲವೊಂದು ಸಲ ನಾನು ಬೈತಿರ್ತೀನಿ ಅವ್ರಿಗೆ, ನನಗೆ ಹೇಳ್ಕೊಡಲ್ಲ ನೀವು, ನೀವೇ ಮಾಡ್ತೀರಾ ಹಂಗೆ ಹಿಂಗೆ ಅಂತ. ಇರಲಿ, ನಾವು ಅಷ್ಟೇ ಕೆಲವೊಂದೊಂದನ್ನು ಮತ್ತೆ ನೋಡೇನೂ ಕಲ್ತಿದ್ದೀನಿ. ಸೊ ಹಂಗಾಗಿ ಈಗ ನಮ್ಮ ಅತ್ತೆ ಅವ್ರದ್ದೆಲ್ಲ ಮುಗೀತು ಪೂಜೆ ಇದೆಲ್ಲ. ಈಗ ನೆಕ್ಸ್ಟು ನಾನು ಸುನಿ ಮಾಡು ಅಂತ ನಮ್ಮ ಅತ್ತೆ ಹೇಳ್ತಿದ್ದಾರೆ. ಇವಾಗ ನಾನು ಸುನಿಗೆ ಕಾಲು ತೊಳೆದು, ಇದ್ರದ್ದು ವ್ರತ ಹಿಂಗೇನೆ ಅಲ್ವಾ ಇರೋದು. ಸೊ ಹಾಗಾಗಿ ಈ ಥರದ್ದು ಮಾಡ್ತಿದ್ದೀವಿ. ಈ ಥರದ್ದೆಲ್ಲ ಮಾಡೋಕ್ಕೆ ನನಗೂ ಖುಷಿನೇ.
ಇಮ್ಮು ಅಜ್ಜಿ ಎಲ್ಲ ಕಾಣಿಸ್ತಿದ್ದಾರೆ.
ಇದೆಲ್ಲ ಒಂಥರ ನಮ್ಮ ಪದ್ಧತಿ ಅಲ್ವಾ. ಸೊ ಹಾಗಾಗಿ ಯಾವುದೇ ವ್ರತಗಳನ್ನೂ ಮಿಸ್ ಮಾಡೋದಕ್ಕಂತೂ ನನಗಂತೂ ಇಷ್ಟ ಇಲ್ಲ. ಅದು ಹೆಂಗಿರುತ್ತೋ ಹಾಗೆ ಮಾಡೋದಕ್ಕಂತೂ ಇಷ್ಟ. ಇಷ್ಟಪಟ್ಟೆ ಮಾಡ್ತೀನಿ. ನಾನೇನು ಬೇಡ ಬೇಕು ಅಂತೇನಿಲ್ಲ. ಕೆಲವೊಂದೊಂದನ್ನು ಆಗಲ್ಲ ಅಂದಿದ್ದನ್ನು ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಬಟ್ ನನ್ನ ಕೈಯಲ್ಲಿ ಆಗುತ್ತೆ ಅನ್ನೋದನ್ನು ನಾನು ಮಾಡ್ತೀನಿ. ಇವಾಗಿಬ್ಬರು ಕಂಕಣ ಕಟ್ಕೊಂಡು ಅವ್ರಿಗೆ ನಾನು ಕಟ್ಟಿದೆ, ನನಗೆ ಅವ್ರು ಕಟ್ಟಿದ್ರು. ಇದು ಸೀರೆ ನನ್ನ ಧಾರೆ ಸೀರೆ, 1 ಗ್ರಾಮ್ ಗೋಲ್ಡ್ ಸ್ಯಾರಿ ಅಂತ ಅವಾಗ ನನ್ನ ಮದುವೆ ಟೈಮಲ್ಲಿ ಬರ್ತಿತ್ತು, ಅದನ್ನು ತೊಗೊಂಡಿದ್ದು. ಅದಕ್ಕೆ ಎಂಬ್ರಾಯ್ಡ್ರಿ ಮಾಡಿಸಿದ್ದೀನಿ. ತುಂಬ ಚೆನ್ನಾಗಿದೆ ಲುಕ್ಕು. ತುಂಬ ಒಂಥರ ರಾಚೋ ಥರ ಇರುತ್ತಲ್ಲ ಲುಕ್ಕು, ಆ ಥರ ಇಲ್ಲ, ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿದೆ. ನಾನು ಪ್ರತಿ ಸಲ ಉಟ್ಕೊಂಡಾಗಲೂ ಫೀಲ್ ಆಗುತ್ತೆ ಎಷ್ಟು ಚೆನ್ನಾಗಿದೆಯಪ್ಪ ಈ ಸ್ಯಾರಿ ಅಂತ. ಇದು ನಮ್ಮೂರಲ್ಲಿ ಒಬ್ಬಳು ಸ್ಮಿತಾ ಅಂತಿದ್ರು, ಅವರು ಮದುವೆನಲ್ಲಿ ಇದೇ ಥರ ಸ್ಯಾರಿನ ತೊಗೊಂಡಿದ್ದು. ಸೊ ಹಂಗಾಗಿ ಅವರು ನನಗೆ ರೆಕಮೆಂಡ್ ಮಾಡಿದ್ರು ಕರ್ನಾಟಕ ಸ್ಯಾರಿ ಸೆಂಟ್ರಲ್ಲಿ ಸಿಗುತ್ತೆ ಅಂತ. ಸೊ ಹಂಗಾಗಿ ನಾನು ಅಕ್ಕ ಅಲ್ಲಿಗೆ ಹೋಗಿ ಅದೇ ಸೀರೆ ತೊಗೋಬೇಕು ಅಂತ ಇದೇ ಥರದ್ದು ತೊಗೊಂಡಿದ್ದು. ಬಟ್ಟು ಸ್ಯಾರಿ ಕ್ವಾಲಿಟಿ ಮಾತ್ರ ನನಗೆ ಮದುವೆ ಆಗಿ 9 ವರ್ಷ 10 ವರ್ಷ ಆಗಕ್ಕೆ ಬಂತು, ಸ್ಯಾರಿ ಇನ್ನೂ ಮಬ್ಬಾಗಿಲ್ಲ. ಬಟ್ ಆ ಕಲರ್ ಇರೋದೇ ಹಾಗೆ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಇದು ಹೇಳ್ತಾ ಹೇಳ್ತಾ ನಂದು ಪೂಜೆನೇ ಮುಗ್ದೋಯ್ತು. ನಾನು ಅವ್ರ ಕಾಲಿಗೆ ಬಿದ್ದೆ. ಆ್ಯಕ್ಚುಲಿ ಅವರು ಏನು ಗಿಫ್ಟು ಪ್ರತಿ ವರ್ಷ ಏನು ಕೊಡಲ್ಲ. ಲಾಸ್ಟ್ ಇಯರು ಗಿಫ್ಟ್ ಏನ್ರಿ ಕೊಡ್ತೀರಾ ಅಂದರೆ 1 ಕೆಜಿ ಕಡಲೆಕಾಯಿ ಅಂತ ಹೇಳಿದ್ರು. ಈಗ ಸ್ವಲ್ಪ ಅಮೌಂಟ್ ಆದರೂ ಕೊಟ್ಟಿದ್ದಾರೆ ಈ ವರ್ಷ. ಇರಲಿ, ಪರವಾಗಿಲ್ಲ, ನನಗೇನು ಎಕ್ಸ್ಪೆಕ್ಟೇಷನ್ ಇಲ್ಲ. ತಗೋಬೇಕು ಅಂದರೆ ಗಿಫ್ಟ್ನ ನಾವು ತಗೋತೀವಿ, ನಮಗೆ ಗೊತ್ತು. ಎಸ್, ಇದಾದಮೇಲೆ ನನ್ನ ಮಗ ಒಂದು ವಿಡಿಯೋ ಮಾಡು, ಫೋಟೋ ತೆಗಿ ಅಂತ ಅಂದ, ಅದು ತಕ್ಕೊಟ್ಟ. ಅದಾದಮೇಲೆ ನಾವೆಲ್ಲರೂ ಸೇರಿ ಒಂದು ವಿಡಿಯೋ ಮತ್ತು ಫೋಟೋ ತಗೊಳ್ಳೋಣ ಅಂತ ಹೇಳಿ ಎಲ್ಲರೂ ನಿಂತ್ಕೊಂಡು, ಅದಾದಮೇಲೆ ಈ ಮಕ್ಕಳು ಮಿಸ್ ಆಗಿದ್ರು ನೋಡಿ, ಅವ್ರನ್ನ ಕರೆದೋ ಬನ್ನಿ ಬನ್ನಿ ಅಂತ. ಫಸ್ಟ್ ಬರಲ್ಲ ಅಂದರು, ಆಮೇಲೆ ಬಂದು ಜಾಯಿನ್ ಆದರು. ನೋಡಿ, ಈಗ ಜಾಯಿನ್ ಆಗ್ತಾರೆ. ಅವರು ಎಷ್ಟು ಗಲಿಬಿಲಿ ಮಾಡ್ತಾರೆ ಅಂತ ಫೋಟೋಗೆ. ನಾನು ಸೆಲ್ಫಿ ಸ್ಟಿಕ್ ತೊಗೊಂಡು ಆಟ ಆಡ್ತಾ ಇದ್ದಾನೆ, ನಾನು ತೆಗಿತೀನಿ, ನಾನು ಮಾಡ್ತೀನಿ ಅಂತ. ಇದು ಪ್ರತಿ ಸಲನೂ ನಾವು ಸೆಲ್ಫಿ ತಗೊಳ್ಳಾಗ ಇದೇ ಕತೆ ಆಗುತ್ತೆ. ಸೊ ಹೆಂಗೋ ಕಷ್ಟಪಟ್ಟು ಸೆಲ್ಫಿನ ತೊಗೋತೀವಿ ನಾವು. ಇದೇ ಪ್ರತಿ ಸಲ ಆಗೋದು.
ತಿಮ್ಮ.
ತಿಮ್ಮ ತಮ್ಮ ಇಬ್ರು ಕಟ್ಸ್ಕೊಂಡು.
ತಿಮ್ಮ ತಮ್ಮ, ತಿಮ್ಮ ತಮ್ಮ, ತಿಮ್ಮ ತಮ್ಮ.
ತಮ್ಮ ಯಾರು? ಯಾರು ತಿಮ್ಮನ ತಮ್ಮ?
ಪ್ರತಿ ಸಲನೂ ಮಕ್ಕಳು ಏನೇ ಹಬ್ಬ ಆದರೂ ನಾವು ಕಂಕಣ ಕಟ್ಕೊಂಡಾಗ ಅವರು ನಮಗೆ ಕಟ್ಟಿ ಅಂತ ಇದು ಮಾಡ್ತಾರೆ. ಸೊ ಹಂಗಾಗಿ ನಾವು ಎರಡು ಎಕ್ಸ್ಟ್ರಾ ಮಾಡಿಬಿಟ್ಟಿರ್ತೀವಿ. ಹಠ ಮಾಡಿದ್ರೆ ಕಟ್ಟಿಸ್ಕೊತಾರೆ, ಇಲ್ಲ ಅಂದರೆ ಅದು ಹಂಗೆ ಇರುತ್ತೆ ಅಂತ ಅವರು ಕಟ್ಟಿಸ್ಕೊಂಡಿದ್ರು ಈ ವರ್ಷ. ಅದಾದಮೇಲೆ ನಮ್ಮ ಮನೇಲಿ ಇವತ್ತು ಶಾವಿಗೆ ಉಪ್ಪಿಟ್ಟು, ಬೇಗ ಆಗುತ್ತೆ ಅಂತ ಶಾವಿಗೆ ಉಪ್ಪಿಟ್ಟು ಮಾಡಿದ್ದು. ತಿನ್ಕೊಂಡು ಇವತ್ತು ವ್ರತನ ಕೊನೆ ಮಾಡ್ದು.